ತಡಿ.
ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome back to Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತೊಂದು ಡೈಲಿ ರೂಟೀನ್ಸ್ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಹುಬ್ಳಿಗೆ ಹೋಗಿ ಬಂದಾಗಿ ನಂತರ ನಾನೇನು ವ್ಲಾಗ್ ಮಾಡಲಿಲ್ಲ, ಇವತ್ತೇ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸೊ ಹುಬ್ಳಿಗೆ ಹೋಗಿದ್ದು ನಾವು ಏಪ್ರಿಲ್ಲು ಇಪ್ಪತ್ತಕ್ಕೆ. ಇವತ್ತು ನಾನು ವ್ಲಾಗ್ ಮಾಡ್ತಾ ಇರೋದು ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ. ಸೊ ಒಂಬತ್ತು ದಿನದ ನಂತರ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ರೀಸನ್ ಏನೂ ಇಲ್ಲ, ನನಗೆ ಸ್ವಲ್ಪ ಮನೆ ಕಡೆಲ್ಲ ಕೆಲಸ ಇತ್ತು, ಹಾಗೆ ಸ್ವಲ್ಪ ಗ್ಯಾಪ್ ತಗೊಂಡೆ. ಇನ್ನು ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಏನು ಸ್ಪೆಷಲ್ ಉಂಟು ಅನ್ನೋದನ್ನು ನೀವು ಕೊನೆವರೆಗೂ ನೋಡ್ತಾ ಹೋಗಿ ಸಪೋರ್ಟ್ ಮಾಡಿ. I hope friends ನೀವೆಲ್ಲರೂ ಕೂಡ ಹುಬ್ಳಿ ಬ್ಲಾಗ್ನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರು ನೋಡಿಲ್ಲ ಮಿಸ್ ಮಾಡ್ದೇನೆ ನೋಡಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಐ ಕಾರ್ಡಲ್ಲಿ ಹಾಕಿರ್ತೀನಿ ಕೂಡ. ಸೊ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ಹಾಗೆ ಇವತ್ತಿನ ಬ್ಲಾಗಲ್ಲಿ ನಾನು ಇವಾಗ ಸ್ವಲ್ಪ ಸೌತೆಕಾಯಿಗಳನ್ನೆಲ್ಲ ತೆಗೆದಕ್ಕೆ ಬಂದೆ ನೋಡಿ. ಇದೊಂದು ಭಾರಿ ದೊಡ್ಡದು ಸೌತೆಕಾಯಿ. ಹಾಗೇನಿಲ್ಲ, ಇದು ಕೆಲವೊಂದು ಈ ಥರ ಆಗ್ತದೆ ಬಳ್ಳಿಯಲ್ಲಿ. ಇದನ್ನೆಲ್ಲ ಚೆನ್ನಾಗಾಗಿದೆ ನೋಡಿ. ತುಂಬ ಆಯಿತು ಬಳ್ಳಿಯಲ್ಲಿ. ನಾವಂತೂ ತಿಂದು ತಿಂದು ಬೇಜಾರು ಬರೋದಕ್ಕೆ ಶುರುವಾಗಿದೆ ಈಗ ಸೌತೆಕಾಯಿನೆಲ್ಲ. ಅಷ್ಟು ತೆಗೆದ್ವಿ ನೋಡಿ. ನೋಡಿ, ಒಂದು ಎರಡರಿಂದ ಮೂರು ದಿನ ಬಿಟ್ಟರೆ ಸಾಕು, ಅಳಸಂಡೆ ತುಂಬ ಬೆಳೀತದೆ ಫ್ರೆಂಡ್ಸ್. ತುಂಬ ಆಯಿತು ಇದು ನೋಡಿ, ನೋಡಲಿಕ್ಕೇ ಖುಷಿ, ಕೊಯ್ಯೋದಕ್ಕಿಂತನೂ. ಎಷ್ಟು ಫ್ರೆಶ್ ಇದೆ ಗೊತ್ತಾ. ಇದನ್ನೇನಾದ್ರು ತಿಂದು ನಮಗೆ ಬೇಜಾರು ಬಂತಂದರೆ ಒಣಗಿಸಿ ಕಾಳುಗಳನ್ನ ಕೂಡ ಮಾಡಲಿಕ್ಕಾಗ್ತದೆ. ಸೊ ತಿಂದೆಲ್ಲ ಬೇಜಾರು ಬಂತು, ಹಾಗಾಗಿ ಇದನ್ನೆಲ್ಲ ಕಾಳು ಮಾಡಲಿಕ್ಕೇ ಬಿಟ್ಟಿದ್ದು.
Take this one.
ಇಲ್ಲೊಂದದ ದೊಡ್ಡದು.
Oh my god.
ಹ್ಞೂ ಸಾಕು. ಅವ್ರು ಒಳಪತ್ತಿಲ್ ಒಂದು ಎರಡು ಇತ್ತಲ್ಲ, ಅದು ಬೇಡ ಅದು ಬೇಡ. ಇಲ್ಲೇ ಒಳಗೆ ಕೈ ಹಾಕಿ ನೋಡು, ಇಲ್ಲೆಲ್ಲ ಒಂದು ಕೆಂಪು. ಹಾಂ ಅದೇ. ಈಗ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಅಂಗಡಿಗಳಿಂದ ತರಕಾರಿ ತರುವಂಥ ಹಣ ಸ್ವಲ್ಪ ನಮ್ಮ ಮನೆಯಲ್ಲಿ ಸೇವ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಮನೆಯಲ್ಲೇ ಬಸಳೆ, ಸೌತೆಕಾಯಿ, ಆಮೇಲೆ ಬಾಳೆಕಾಯಿ, ಆಮೇಲೆ ಮೀಟ್ರ್ ಬೀನ್ಸ್, ಹೀಗೇ ಸುಮಾರಷ್ಟು ತರಕಾರಿಗಳನ್ನೆಲ್ಲ ಮಾಡ್ಕೊಂಡಿರೋದ್ರಿಂದ ಅರ್ಜೆಂಟಲ್ಲಿ ಅಂಗಡಿಯಿಂದೆಲ್ಲ ತರಕಾರಿ ತರಬೇಕು ಅಂತ ಇಲ್ಲ, ಮನೆಯಲ್ಲೇ ಇರುವಂಥ ಗಿಡಗಳಿಂದೆಲ್ಲ ಕೊಯ್ದು ಊಟಕ್ಕೆ ಮಾಡ್ಬೋದು. ಸೊ ಇದರಿಂದ ಒಳ್ಳೆಯ ಆರೋಗ್ಯ ಸಿಕ್ಕಿದೆ ಅಂತಲೇ ಹೇಳ್ಬೋದು ನಮಗೆ. ಹಾಗೆಯೇ ಇವತ್ತಿನ ದಿನ ಚಿಕನ್ ಸಾರು ಮಾಡ್ತಾಯಿದ್ದೀವಿ. ಸೊ ನಮ್ಮ ಮನೆಗೆ ಒಂದು ಸ್ವಲ್ಪ ಜನರನ್ನು ಊಟಕ್ಕೆ ಕರೆಯೋದಿತ್ತು. ಹಾಗೆ ಅವರು ನಮ್ಮ ಮನೆಯಲ್ಲೆಲ್ಲ ಒಂದು ವರ್ಷದ ಈಚೆಯಿಂದ ಊಟ ಮಾಡಿರಲಿಲ್ಲಾಗಿದ್ದರು. ಸೊ ಹಾಗಾಗಿ ಮತ್ತೆ ಅವರು ಡ್ಯೂಟಿಗಂತೆಲ್ಲ ಹೋಗಿಬಿಡ್ತಾರೆ ಅಂತಂದ್ಬಿಟ್ಟು ಈಗ ಸಮ್ಮರ್ ಡೇಸ್ ಇರೋದ್ರಿಂದ ಅವರೆಲ್ಲ ಊರಿನ ಕಡೆ ಬಂದಿದ್ದಾರೆ. ಹಾಗಾಗಿ ಅವರನ್ನೆಲ್ಲ ಸ್ವಲ್ಪ ಊಟಕ್ಕೆ ಕರೆದು ಹಾಕುವ ಅಂತೇಳಿ ಆಮೇಲೆ ಊಟಕ್ಕೆ ತಯಾರು ಮಾಡ್ತಾಯಿದ್ದೀವಿ ಬೆಳಿಗ್ಗೆನೆ ನಾನು ಮತ್ತು ಅಮ್ಮ. ಸೊ ಚಿಕನ್ ಸಾರು ಮತ್ತು ಕಬಾಬ್ ಮಾಡ್ತಾ ಇರೋದ್ರಿಂದ ಈಗ ಚಿಕನ್ ಸಾರಿಗೆ ನಾನು ಅಮ್ಮನಿಗೆಲ್ಲ ಇದು ಈರುಳ್ಳಿ ಆಮೇಲೆ ಟೊಮೆಟೊ ಇದನ್ನೆಲ್ಲ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಹಾಗೆಯೇ ಎಲ್ಲನೂ ಕೂಡ ತೆಂಗಿನಕಾಯಿ ಆಗಿರ್ಬೋದು ಎಲ್ಲನೂ ಕೂಡ ಹೀಗೆ ಒಂದು ಹತ್ತಿರ ತಂದುಕೊಂಡು ಒಂದು ಈ ಥರ ತುರಿಮಣೆ ಹಾಕ್ಕೊಂಡು ಎಲ್ಲನೂ ಕೂಡ ಈರುಳ್ಳಿಯಾಗಿ ಆಮೇಲೆ ಟೊಮೆಟೊ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ ಈ ಥರದನ್ನೆಲ್ಲ ಬಿಡಿಸೋದು ಮತ್ತು ಕಟ್ ಮಾಡೋದೆಲ್ಲ ಮಾಡಿಕೊಡ್ತಾ ಇದ್ದೀನಿ. ಹಾಗೆಯೇ ನಿಮಗೆ ಬೆಳ್ಳುಳ್ಳಿ ಗಡ್ಡೆಯನ್ನು ಕೈಯಿಂದ ಬಿಡಿಸೋದು ಸ್ವಲ್ಪ ಕಷ್ಟ ಅಂತಂದುಬಿಟ್ರೆ ಒಂದು ಕುಟ್ಟೋ ಕಲ್ಲಿಂದ ಸ್ವಲ್ಪ ಕುಟ್ಟಬಹುದು, ಅಲ್ಲಿ ಅಥವಾ ಕೈ ಅಂಗೈಯಿಂದನೂ ಸ್ವಲ್ಪ ನೆಲಕ್ಕೆ ಅಡ್ಚಿದ್ರೆ ಅದು ಬಿಟ್ಟು ಬಿಡ್ತದೆ. ಆವಾಗ ನಾವು ಅದನ್ನು ಈಸಿಯಾಗಿ ಬೇರೆ ಬೇರೆ ಮಾಡ್ಬೋದು. ಸೊ ನೋಡಿದ್ರಲ್ಲ ನಾನು ವಿಡಿಯೋದಲ್ಲಿ ಯಾವ ರೀತಿ ಬೆಳ್ಳುಳ್ಳಿಯ ಗಡ್ಡೆಯನ್ನು ಒಡೆದಿದ್ದೀನಿ ಅಂತಂದ್ಬಿಟ್ಟು. ಹೀಗೇ ಅಡುಗೆ ಮಾಡುವಾಗ ಒಬ್ಬರಿಗೆ ಇನ್ನೊಬ್ಬರು ಹೆಲ್ಪ್ ಮಾಡುವಾಗ ಈ ಥರ ಮಾಡಿಕೊಡ್ಬೇಕು ನೋಡಿ. ಒಬ್ಬರು ಕಟ್ ಮಾಡಿಕೊಟ್ರೆ ಇನ್ನೊಬ್ಬರು ಈ ಥರ ಹುರಿಯೋದು, ಆಮೇಲೆ ಈ ಥರ ಏನುಳ್ಳಿ ಸಾಮಗ್ರಿಗಳನ್ನ ಒಟ್ಟು ಮಾಡಿಕೊಟ್ರೆ ಬೇಗ ನಾವು ಅಡುಗೆನೆಲ್ಲ ಮಾಡ್ಬೋದು. ಸೊ ನಮ್ಮನೇಲೆಲ್ಲ ಹಾಗೇನೆ, ನಾನು ಈ ಥರ ಕಟ್ ಮಾಡಿಕೊಡೋದೆಲ್ಲ ಮಾಡಿದ್ರೆ ಅಮ್ಮ ಬೇಗ ಗ್ಯಾಸ್ಗಳ ಮೇಲೆಲ್ಲ ಬೇಯಿಸೋದು ಈ ಥರದನ್ನೆಲ್ಲ ಮಾಡಿಬಿಡ್ತಾರೆ. ಹಾಗೆ ಈಗ ಶುಂಠಿಯನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಎಲ್ಲನೂ ಕೂಡ ಈ ಥರ ಕಟ್ ಮಾಡಿಕೊಂಡೆ ಒಂದು ಬಟ್ಲಲ್ಲಿ ಫುಲ್ ಹಾಕಿಟ್ಕೊಳ್ಳೋದು. ಹಾಗೆಯೇ ನಮಗೆ ಬೇಯಿಸೋದಕ್ಕೆ ಎಷ್ಟು ಬೇಕು, ಆಮೇಲೆ ಅರಿಯೋದಕ್ಕೆ ಎಷ್ಟು ಬೇಕು, ಆಮೇಲೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕು ಅಂತೆಲ್ಲ ನಾವು ಸ್ವಲ್ಪ ಸ್ವಲ್ಪನೇ ತಗೊಳ್ಳೋದು. ಈ ಥರ ಮಾಡ್ತೀವಿ ನಾವು. ಹಾಗೆ ಈ ಥರ ನನ್ನಲ್ಲಿ ನಾನು ರೆಡಿ ಮಾಡಿಕೊಟ್ಟೆ ಅಮ್ಮನಿಗೆ. ಅಮ್ಮ ಮತ್ತು ಅಮ್ಮ ಈ ಥರ ಬೇಯಿಸೋದೆಲ್ಲ ಮಾಡ್ತಾಯಿದ್ರು. ಆಮೇಲೆ ಒಂದು ಮೂರು ತೆಂಗಿನಕಾಯಿನೆಲ್ಲ ಒಡೆದು ಅದರ ತೆಂಗಿನ ತುರಿಯನ್ನು ಕೂಡ ತೆಕ್ಕೊಟ್ಟೆ ನಾನು. ಹಾಗೆ ಕಾಯಿ ನೀರು ಕುಡಿಯೋದಂತಂದರೆ ನನಗೆ ತುಂಬ ಇಷ್ಟ. ಹಾಗೆ ಈ ಥರ ಸಾರಿಗೆಲ್ಲ ತೆಂಗಿನಕಾಯಿ ಒಡೆದಾಗ ಆ ನೀರನ್ನು ಹಿಡಿದು ಒಂದು ಪಾತ್ರೆಯಲ್ಲಿ ಇಟ್ಕೊಳ್ತೀನಿ. ಆಮೇಲೆ ಎಲ್ಲ ಕೆಲಸ ಆದಮೇಲೆ ಕುಡಿಯೋದು. ನನಗೆ ಕಾಯಿ ನೀರು ಕುಡಿಯೋದಂತಂದರೆ ತುಂಬ ಇಷ್ಟ. ಹಾಗೆ ಕೆಲವೊಬ್ಬರು ಅದನ್ನೆಲ್ಲ ಚೆಲ್ಲಿಬಿಡ್ತಾರೆ ಕುಡಿಬಾರ್ದು ಅಂತ. ಸೊ ನಮ್ಮ ಮನೇಲಿ ನಾನು ಅದನ್ನು ವೇಸ್ಟ್ ಮಾಡೋದಿಲ್ಲ, ನಾನೇ ಕುಡಿತೀನಿ ಯಾವಾಗ್ಲೂ. ನಂದು ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಹಾಗೆ ತೆಂಗಿನಕಾಯಿ ಎಲ್ಲ ತುರಿಯುವಷ್ಟರಲ್ಲಿ ಅಮ್ಮ ಈ ಅರಿಯೋದಕ್ಕೆ ಒಣಮೆಣಸು, ಆಮೇಲೆ ಕೊತ್ತಂಬರಿ, ಜೀರಿಗೆ, ಬಡಸೊಪ್ಪು, ಹಾಗೆಯೇ ಇದು ಎಂತೇಳಿ ಗರಂ ಮಸಾಲ ಫ್ರೈಯನ್ನೆಲ್ಲ ಮಾಡ್ಕೊಳ್ತೀವಲ್ಲ ಅದನ್ನೆಲ್ಲ ತಯಾರು ಮಾಡಿದರೆ. ಸೊ ಇದರಲ್ಲಿ ಈರುಳ್ಳಿ ಈ ಥರದ್ದೆಲ್ಲ ಹಾಕಿ ಅದರ ಜೊತೆಗೆ ಗರಂ ಮಸಾಲೆ ಎಲ್ಲ ಹಾಕಿ ಪೇಸ್ಟ್ ಮಾಡಲಿಕ್ಕೆ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದಾರೆ. ಇದು ಸ್ವಲ್ಪ ಬಿಸಿಯೆಲ್ಲ ನಾರಿದ ಮೇಲೆ ಅರಿಯುವಂಥ ಕೆಲಸ ಕೂಡ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಈ ಥರ ಅಮ್ಮ ಎಲ್ಲ ರೆಡಿ ಮಾಡಿಬಿಟ್ರು ಬೇಗ. ಆಮೇಲೆ ನಾನು ತೆಂಗಿನ ಹಾಲನ್ನು ಕೂಡ ತೆಗೆದಾಯ್ತು. ಈ ಜ್ಯೂಸ್ ಫಿಲ್ಟ್ರ್ ಒಂದು ಹುಬ್ಬಳ್ಳಿಯಿಂದನೇ ತಂದಿದ್ದು. ಹಾಗೆ ಸುಮಾರಷ್ಟು ವಸ್ತುವನ್ನೆಲ್ಲ ತಂದಿದ್ದೆ ನಾನು, ಅದನ್ನೆಲ್ಲ ವ್ಲಾಗ್ಸ್ ಮಾಡಲಿಲ್ಲ. ಮತ್ತು ಹಾಗೆಯೇ ಹುಬ್ಬಳ್ಳಿಗೂ ಮತ್ತು ಬೇರೆ ಕಡೆ ತಗೊಳ್ಳುವಂಥ ವಸ್ತುವಿಗೂ ರೇಟೆಲ್ಲ ಎಷ್ಟು ಡಿಫ್ರೆನ್ಸ್ ಇರ್ತದೆ ಅಂತ ಕೇಳಿದರು. ತುಂಬ ಡಿಫ್ರೆನ್ಸ್ ಇರ್ತದೆ, ಹೇಳಲಿಕ್ಕಾಗೋದಿಲ್ಲ ಅದು. ಇದು ಕಡಿಮೆ ರೇಟಿದ್ದು. ಇನ್ನು ಎಕ್ಸಾಂಪಲ್ ಕೊಡೋ ಹಾಗಿದ್ದರೆ ನಾವು ಅಲ್ಲಿ ಅಲ್ಯೂಮಿನಿಯಂ ಪಾತ್ರೆಗಳನ್ನೆಲ್ಲ ಕೆ ಜಿ ಲೆಕ್ಕದಲ್ಲಿ ಒಂದು ಮುನ್ನೂರೈವತ್ತು ಹೀಗೆ ಹುಬ್ಬಳ್ಳಿಯಲ್ಲಿ ನಾವು ಪರ್ಚೇಸ್ ಮಾಡಿದ್ರೆ, ಇನ್ನು ಹೊನ್ನಾವರ ಆಗಿರ್ಬೋದು ಬೇರೆ ಕಡೆ ಎಲ್ಲ ಒಂದು ನಾಲ್ಕುನೂರ ಎಂಬತ್ತು ಐದುನೂರು ರೂಪಾಯಿ ಹತ್ತತ್ರ ಇರ್ತದೆ. ಅಂದರೆ ಒಂದು ಕೆ ಜಿ ಮೇಲೆ ನೂರ ಐವತ್ತರಿಂದ ಎರಡು ನೂರು ರೂಪಾಯಿವರೆಗೂ ಡಿಫ್ರೆನ್ಸ್ ಇರ್ತದೆ. ಸೊ ಹಾಗಾಗಿ ನಾನು ಹೇಳಿದ್ದು ಹುಬ್ಬಳ್ಳಿ ಕಡೆ ನಿಮಗೆ ಜಾಸ್ತಿ ವಸ್ತುಗಳೆಲ್ಲ ಬೇಕು ಅಂತಿದ್ದರೆ ಅಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರ್ಬೋದು.
ಹಾಗೆ ಇದೆಲ್ಲನೂ ಆದಮೇಲೆ ನಾನು ಇವಾಗ ಚಿಕನ್ ಸಾರು ಮಾಡ್ತಾಯಿದ್ದೀವಿ, ನಾನು ಮತ್ತು ಅಮ್ಮ. ಮಸಾಲೆ ಅರಿಯೋದು ಆಗಿರ್ಬೋದು ಎಲ್ಲ ತಯಾರಿ ಕೂಡ ಆಯಿತು. ಲಾಸ್ಟಲ್ಲಿ ಚಿಕನೆಲ್ಲ ತೊಳ್ಕೊಂಡು ಆಮೇಲೆ ಈಗ ಬೇಯಿಸಿ ಹೀಗೆ ಮಸಾಲವನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಆಮೇಲೆ ಗಮ್ಮತ್ತಾಗಿ ನೆಂಟರೆಲ್ಲ ಬಂದಮೇಲೆ ಊಟ ಮಾಡೋದು. ಸೊ ಯಾರ್ಯಾರು ಬಂದಿದ್ದಾರೆ ಅನ್ನೋದನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ತಗೊಳ್ಳಿಕ್ಕೆ ಆಗಲಿಲ್ಲ. ಸೊ ಅದೊಂದು ಮಿಸ್ ಆಗಿಬಿಡ್ತು. ನಾನು ಅವರೆಲ್ಲ ಬಂದ ನಂತರ ನನಗೆ ವ್ಲಾಗ್ ಮಾಡೋದೇ ಮರ್ತೋಗ್ಬಿಡ್ತು, ಹಾಗಾಗಿ ಅವೆಲ್ಲ ಮಿಸ್ ಆಗಿಬಿಡ್ತು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಇವತ್ತಿನ ವ್ಲಾಗ್ಗೆ ಹಾರ್ಟ್ಲಿ welcome. So ಇವತ್ತು ನಾವೊಂದು ಗೃಹ ಪ್ರವೇಶ ಫಂಕ್ಷನ್ಗೆ ಬಂದಿದ್ದೀವಿ. ಅಮ್ಮ ಕರೀತಾರಲ್ಲ ಮಂಜಣ್ಣ. ಸೊ ರಾಧಕ್ಕ ಮತ್ತು ಶ್ರೀಧರಣ್ಣನ ಗೃಹ ಪ್ರವೇಶ. ಸೊ ನೋಡಿ, ಈಗ ಒಂದು ಹನ್ನೆರಡು ಗಂಟೆ ಆಯಿತು, ನಾವು ಸ್ವಲ್ಪ ಮೊದಲೇ ಬಂದಿದ್ದೀವಿ. ಇನ್ನು ಬನ್ನಿ, ಎಂಟ್ರೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಫಂಕ್ಷನನ್ನು ಅಟೆಂಡ್ ಮಾಡುವ, ಊಟ ಮಾಡಿ ಆಮೇಲೆ ಹುಡುಗರೆಲ್ಲ ಕೊಟ್ಟು ಹೋಗೋದು. ನಾನು ಮತ್ತು ಅಮ್ಮ ಬಂದಿದ್ದೀವಿ. ದಾದೆಲ್ಲ ಆಮೇಲೆ ಲೇಟಾಗಿ ಬರ್ತರು. ಸೊ ಬನ್ನಿ, ಇವತ್ತು ಗೃಹ ಪ್ರವೇಶ ಫಂಕ್ಷನ್ ಹೇಗಾಗ್ತದೆ ಅಂತ ನೋಡೋಣ. Let's go. ನಾನು ಗಾಡಿನ ಅಲ್ಲಿ ದೂರ ನಿಲ್ಲಿಸಿಟ್ಟು ಬಂದಿದ್ದೀನಿ, ಯಾಕೆಂತಂದರೆ ಆಮೇಲೆ ಫುಲ್ಲು ರಶ್ ಆಗಿಬಿಡ್ತದೆ ಅಂತ. ಸೊ ನೋಡಿ, ಇದು ಗಂಗಾ ನಿಲಯ ಗೃಹ ಪ್ರವೇಶಕ್ಕೆ ಸುಸ್ವಾಗತ ಎಂಟ್ರೆನ್ಸ್. ಅಮ್ಮ ಇಲ್ಲಿ ಮಾತಾಡ್ತಾ ಇದ್ದಾರೆ ನೋಡಿ. ಮಂಜಣ್ಣ ಹಾಯ್.
ಹಾಯ್.
ಗೊತ್ತಿದೆಯಾ ನಿಮಗೆ ಎಂತ ವಿಡಿಯೋ ಮಾಡ್ತಿದ್ದೆ ಹೇಳಿ? ಇವರು ದಾಮೋದರಣ್ಣ ಅಂತ.
ಯಾವ ದಾಮೋದರ?
ಅಜ್ಜಿ ಮನೆ
ಅಜ್ಜಿ ಮನೆ ಆದ್ರೆ
ಸಾಕು ಅಷ್ಟೇ.
ಅಡ್ಡಿ.
ತಡಿ.
ದುಡ್ಡು ಕೊಟ್ಟು ಶ್ವೇತಾ ಸುದೀಪ.
ನೋಡಿ, ನಮ್ದೀಗ ಊಟ ಎಲ್ಲ ಆಗಿ ಮನೆಯೆಲ್ಲ ಒಂದು ರೌಂಡ್ ನೋಡಿ. ಸೊ ಇದು ಅಡಿಗೆ ಮನೆ.